ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದಿರಿ ತಿಳ್ಕೊಂಡು ನಾನು ಕೂಡ ಆರಾಮದನ್ ನೋಡ್ರಿ. ಇವತ್ತೇನೈತಿರ್ಲ ಹೋಳಿ ಹುಣ್ಣಿಮೆ ಕರಿ ಐತ್ರಿ. ಮತ್ತು ಇದೇ ಸಂದರ್ಭದಾಗ ಎಲ್ಲರಿಗೂ ಹೋಳಿ ಹಬ್ಬದ ಶುಭಾಶಯಗಳನ್ನ ಹೇಳ್ತೀನಿ ರೀ. ಇವತ್ತೇನೈತಿರ ಲಾಗ್ ಸ್ಟಾರ್ಟ್ ಮಾಡೋಕೆ ಕಾರಣಪ್ಪ ಅಂದ್ರೆ ಇವತ್ತು ಕರಿ ಐತಲ್ರಿ. ಕರಿಗೆ ಏನಾರ ಒಂದು ಖಾರ ಮಾಡ್ತಾರೆ ರೀ, ಚಿಕನ್ ಆಗಲಿ ಮಟನ್ ಆಗಲಿ. ನಾವೇನೈತಿಲ್ಲ ನಮ್ಮ ಮನ್ಯಾಗ ಮಟನ್ ತಂದೀವಿ ರೀ, ಮಟನ್ ಮಾಡಾಕತ್ತೀವಿ ನೋಡ್ರಿ. ರೀ ಮಟನ್ ತಂದು ನಾವು ಯಾವ್ದು ಮಟನಪ್ಪ ಅಂದ್ರೆ ಇಲ್ಲಿ ಐತಿ ನೋಡ್ರಿ, ಇದ್ರದ ಮಟನ್ ನೋಡ್ರಿ. ಇದ್ರದ ಮಟನ್ ತಂದು ನಾವು ಇವತ್ತು ಕರಿ ಮಾಡಾಕತ್ತೀವಿ ರೀ. ಯಾಕೆ ಕರಿಯಪ್ಪ ಅಂದ್ರೆ ಹೋಳಿ ಹುಣ್ಣಿಮೆ ಕರಿ ಐತ್ರಿ ಇವತ್ತು. ಅದಕ್ಕಾಗಿ ಹೂಂತಿನ ಮಟನ್ ತಂದ ನಾವು ಮನೆ ಒಳಗೆ ಮಟನ್ ಮಾಡಾಕತ್ತೀವಿ ರೀ. ಅದು ಮಟನ್ ನೋಡ್ರಿ ಇಲ್ಲಿ ಐತಿ ಹೆಂಗೆ. ಇಲ್ಲಿ ನೋಡ್ರಿ ಮಟನ್ ತಂದೀವಿ ನೋಡ್ರಿ. ಇಲ್ಲಿ ನೋಡ್ರಿ ಮಟನ್ ತಂದೀವು. ಈ ಮಟನ್ ಹೆಂಗೆ ಮಾಡೋದು ನಮ್ಮ ಪದ್ಧತಿ ಒಳಗೆ ನಾವು ಮಾಡಿ ತೋರಿಸ್ತೀವಿ ರೀ ನಿಮಗೆ. ಇಷ್ಟ ಆದ್ರೆ ಒಂದು ಸ್ವಲ್ಪ ಲೈಕ್ ಮಾಡಿರಿ. ಇದನ್ನ ಹೆಂಗೆ ಮಾಡೋದು ಏನಿಲ್ಲ, ಇದಕ್ಕೆ ಮಸಾಲೆ ಏನತ್ತಾವು ಹೆಂಗಿಲ್ಲತ್ತದ ನೋಡೋಣ್ರಿ, ಬರ್ರಿ ನೋಡೋಣ್ರಿ. ಇಲ್ಲಿ ನೋಡ್ರಿ, ಮೊದಲಿಗೆ ಏನಂತಿರ್ಲಿ ಒಂದು ಎಂಟತ್ತ ಬಳಕೆ ಏನೈತಿ ಬೆಳ್ಳುಳ್ಳಿ ತೊಗೊಂಡೀವಿ ರೀ. ಎಂಟತ್ತು ಬಳಕ್ ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಜೊತೆ ಬೆಳ್ಳುಳ್ಳಿ ಏನಂತಿರ್ಲ ಸಣ್ಣಗೆ ಜಜ್ಕೋಬೇಕ್ರಿ ಇದು. ಅದ್ರ ಜೊತೆಗೆ ಏನಂತಿಲ್ಲ ಇಲ್ಲಿ ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ತೊಗೊಂಡೀವಿ ರೀ. ಉಳ್ಳಾಗಡ್ಡಿನ ಸುಟ್ಟಿ ಇರೋದನ್ನ ಸುಟ್ಟಿ ಏನು ಮಾಡೋದು, ಇದನ್ನ ಮ್ಯಾಲಿನ ಸಿಪ್ಪೆ ಒಂದು ಸ್ವಲ್ಪ ತೆಗೆದು ಏನಂತಿರ್ಲ ಇದು ಚಲೋ ತಂಗಿ ಜಜ್ಕೋಬೇಕ್ರಿ. ನೋಡ್ರಿ ಸುಟ್ಟಂಥ ಬೆಳ್ಳುಳ್ಳಿ ಉಳ್ಳಾಗಡ್ಡಿ ಏನಂತಿರ್ಲ ಜಜ್ಜಾಕತ್ತೀವಿ ನೋಡ್ರಿ. ಉಳ್ಳಾಗಡ್ಡಿ ಹಾಕಿ ಮಾಡಿದ್ರೆ ಏನಂತಿರ್ಲ ಮಟನ್ ಒಣಗಿ ಮಸ್ತ್ ರುಚಿ ಆತತಿ. ಇದನ್ನ ಜಜ್ಕೊಂಡ್ರಿ ಸಣ್ಣಂಗೆ. ನೋಡ್ರಿ ಮಟನ್ ತೊಗೊಂಡಿವು, 1 kg 1.5 kg ಅಟ್ ಮಟನ್ ತಂದಿವಿ ರೀ. ಇಲ್ಲಿ ನೋಡ್ರಿ ಉಳ್ಳಾಗಡ್ಡಿ ಜಜ್ಜೋದಾಗೈತ್ರಿ. ಏನಂತಿರ್ಲ ಇಲ್ಲಿ ಬೆಳ್ಳುಳ್ಳಿ ಜಜ್ಜಾಕತ್ತಾಳ. ಬೆಳ್ಳುಳ್ಳಿ ಜಜ್ಜೋದ ಗಂಟ್ಲಿ ಇಲ್ಲಿ ನೋಡ್ರಿ ಮಸಾಲೆಗಳು ತೊಗೊಂಡಿ ನೋಡ್ರಿ ಎಲ್ಲ. ಇಲ್ಲಿ ಕರಿ ಮೆಣಸಿನಕಾಳು ತೊಗೊಂಡಿವ್ರಿ, ಮತ್ತು ಒಂದು ಲವಂಗ, ದಾಲ್ಚಿನ್ನಿ ಮತ್ತು ಜೀರಿಗೆ ರೀ ಒಂದು 2 ಟೇಬಲ್ ಸ್ಪೂನ್ ಅಂತ ಜೀರಿಗೆ ತೊಗೊಂಡಿರಿ, ಮತ್ತು ಪತ್ರಿ ತೊಗೊಂಡ್ರಿ ಒಂದು. ಇದನ್ನೆಲ್ಲ ಏನಂತ ಚಲೋ ತಂಗಿ ಮಿಕ್ಸ್ ಮಾಡಿ ಜಜ್ಬೇಕ್ರಿ. ಇದು ಕೂಡ ಜಜ್ತೀವಿ ನೋಡ್ರಿ ಈಗ. ಅದು ಕೂಡ ಸಣ್ಣಗೆ ಜಜ್ಕೊಂಡ್ರಿ. ನೋಡಿ ಮಸಾಲೆ ಕೂಡ ಎಲ್ಲ ಅರಿದಾಯ್ತು ನೋಡ್ರಿ. ಜಜ್ಜಿ ಎಲ್ಲ ಸಣ್ಣಂಗೆ ಕಲ್ಲೊಳಗೆ ಹಾಕಿ ಜಜ್ಜಿ ನೋಡ್ರಿ. ಇನ್ನೇಂತಿರ್ಲೆ ಒಂದು ಸ್ವಲ್ಪ ಇದನ್ನ ಉಳ್ದತ್ರಿ ಇಲ್ಲಿ, ಏನು ಹಸಿ ಶುಂಠಿ. ಶುಂಠಿ ಏನಂತಾರೆ ಶುಂಠಿ ಕೂಡ ಒಂದು ಸ್ವಲ್ಪ ಜಜ್ಕೊಂಡ್ರಿ. ಶುಂಠಿ ಕಡೆ ಜಜ್ಕೊಂಡ ಒಂದು ಜಜ್ಜಿ ಪೇಸ್ಟ್ ಮಾಡ್ರಿ ಅದನ್ನು ಕೂಡ.
ಇಲ್ಲಿ ನೋಡ್ರಿ, ಎಲ್ಲ ಆಯ್ತು ರೀ. ಈಗ ಇನ್ನೇನಂತಿಲ್ಲ, ಏನ ಮಟನ್ ಮಾಡೋಣ ರೀ. ಎಲ್ಲ ಮಾಡೀನಿ ರೀ. ಇದ್ರ ಮ್ಯಾಲ ಬೊಗಣಿ ಇಡ್ತೇನೆ ರೀ. ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕೀವ್ರಿ. ಎಣ್ಣೆ ಒಂದು ಸ್ವಲ್ಪ ಗರಂ ಆಗಲ್ಲ ರೀ. ಗರಂ ಆಗೋ ತನಕ ವೇಟ್ ಮಾಡೋಣ ರೀ. ಅದು ಗರಂ ಆದ ಕೂಡಲೇ ಅಂತಿರ್ಲೆ ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕೊಳ್ಳೋಣ ರೀ. ಬೆಳ್ಳುಳ್ಳಿ ಪೇಸ್ಟ್, ಬೆಳ್ಳುಳ್ಳಿ ಮತ್ತು ಶುಂಠಿ ಎರಡು ಪೇಸ್ಟನ್ನು ಹಾಕ್ತೀವಿ ನೋಡಿರಿ. ಈಗ ಬೆಳ್ಳುಳ್ಳಿ ಹಾಕಿದೀವಿ ರೀ. ಇನ್ನು ಶುಂಠಿ ಹಾಕ್ತೀವಿ ನೋಡಿರಿ. ಇಲ್ಲ ನೋಡಿ, ಶುಂಠಿ ಕೂಡ ಹಾಕಿದೀವಿ ರೀ. ಒಂದು ಸ್ವಲ್ಪ ಅದನ್ನು ಹುರ್ಕೊಳ್ಳೋಣ ರೀ. ಎಣ್ಣೆ ಒಳಗೆ ಚಲೋ ತಂಗಿ ಹುರ್ಕೊಳ್ಳೋಣ. ನಮ್ಮ ಹಳ್ಳಿ ಪದ್ಧತಿಲೇ ನಾವು ಮಾಡಾಕತ್ತೀವಿ ರೀ. ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೊಂಡ್ರಿ ಅದನ್ನು, ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು. ಹಾಂ, ನೋಡಿರಿ, ಉಳ್ಳಾಗಡ್ಡಿನ ಹುರಿದು ನಾವು ಸಣ್ಣ ಮಾಡಿದ್ವಲ್ಲ ರೀ ಪೇಸ್ಟ್, ಅದನ್ನು ಹಾಕ್ಕೊಂಡೀವಿ ನೋಡಿರಿ. ಇನ್ನು ಅದ್ರ ಜೊತೆಗೆ ಏನೈತಿರ್ಲ ಮಸಾಲೆ ರೀ. ಎಲ್ಲ ಮಸಾಲೆನ ಮಿಕ್ಸ್ ಮಾಡಿ ಇದು ಮಾಡಿದೇವಲ್ಲ, ಜಜ್ಜಿ ಸಣ್ಣ ಮಾಡಿದೇವ್ರಿ, ಅದನ್ನು ಕೂಡ ಹಾಕೀವಿ ನೋಡ್ರಿ ಈಗ. ಒಂದು 30 ಸೆಕೆಂಡ್ ಮಾತ್ರ ಇದನ್ನು ಫ್ರೈ ಮಾಡ್ಕೊಳ್ಳೋದ್ರಿ. ಇದೆಲ್ಲ ಫ್ರೈ ಆದಂಗೆ ಏನು ಮಾಡೋದ್ರಿ, ಮಟನ್ನ ಹಾಕೋಬೇಕ್ರಿ ಇದ್ರಾಗ. ಮಟನ್ ಹಾಕೊಳ್ಳೋಕ್ಕಿಂತ ಮುಂಚೆ ಏನೈತಿರ್ಲ ಅರ್ಶಿನ ಪುಡಿ ಹಾಕೊಂಡ್ರು ಬರ್ತೈತ್ರಿ. ಇಲ್ಲಪ್ಪ ಮಟನ್ ಹಾಕೊಂಡ ನಂತರ ಅರ್ಶಿನ ಪುಡಿ ಹಾಕಿದ್ರು ಬರ್ತೈತಿ. ನಾವು ಮಟನ್ ಹಾಕೊಂಡ ಅರ್ಶಿನ ಪುಡಿ ಹಾಕ್ತೀವಿ ರೀ. ಇಲ್ಲಿ ನೋಡ್ರಿ, ಮಟನ್ ಹಾಕಾಕತ್ತೀವಿ ನೋಡ್ರಿ. ಇದ್ರಾಗ ಏನೈತಿರಲ್ಲ ಇನ್ನು ಅರ್ಶಿನ ಪುಡಿ ಹಾಕೊಂಡ್ರಿ. ಒಂದು ಅರ್ಧ ಚಮಚ ಏನೈತಿರಲ್ಲ ಅರ್ಶಿನ ಪುಡಿ ನೋಡ್ರಿ ಹಾಕಾಕತ್ತೀವಿ ರೀ. ಇನ್ನೇನಂತಿಲ್ಲ ಒಂದು ಸ್ವಲ್ಪ ರುಚಿಗೆ ತಕ್ಕಾಟ ಏನೈತಿರಲ್ಲ ಉಪ್ಪನ್ನು ತೊಗೊಳ್ರಿ. ನಾನು ದಮ್ ಉಪ್ಪು ತೊಗೊಂಡ್ರಿ. ನಿಮ್ಮ ಮನೆಯಲ್ಲಿ ಸಣ್ಣ ಉಪ್ಪು ಇದ್ರೆ ಸಣ್ಣ ಉಪ್ಪು ಹಾಕ್ರಿ. ನಾ ದಮ್ ಉಪ್ಪು ಹಾಕೀವ್ರಿ. ಇದನ್ನ ಏನೈತಿರಲ್ಲ ಒಂದು ಸ್ವಲ್ಪ ಚಲೋ ತಂಗಿ ತಿರುಗಾಡ್ ಮಿಕ್ಸ್ ಮಾಡೋಣ್ರಿ. ಕೆಲವೊಬ್ಬರು ಬೇರೆ ಪದ್ಧತಿಲೆ ಮಾಡ್ತಾರೆ, ನಾವಂತೂ ಈ ಪದ್ಧತಿಲೆ ಮಾಡತ್ತೀವಿ ರೀ. ಈ ಪದ್ಧತಿಲೆ ಅಂತೂ ಭಾರಿ ರುಚಿ ಆಕೈತಿ ಮತ್ತು ಟೇಸ್ಟ್ ಭಾರಿ ರೀ. ಅದಕ್ಕಾಗಿ ನಾವು ಈ ಪದ್ಧತಿಲೆ ಮಾಡಾಕತ್ತೀವಿ ರೀ. ಈ ಪದ್ಧತಿಲೆ ನೀವು ಮಾಡಿ ನೋಡ್ರಿ, ಭಾರಿ ರುಚಿ ಬರ್ತೈತೆ ರೀ. ಏನೈತಿಲ್ಲ ಇದೊಂದು ಸ್ವಲ್ಪ ಕುದಿಯಾಕೆ ಬಿಡೋಣ್ರಿ. ಇದು ಕುದಿಯಾಕೆ ಬಿಟ್ಟಿವಿ ಅಂದ್ರೆ ಒಂದು ಕುದಿಲ್ರಿ. ಆ ಕುದಿ ತಕ ಏನೈತಿರಲ್ಲ ನಮ್ದು ಕೆಲಸ ಇನ್ನೊಂದು ಸ್ವಲ್ಪ ಐತಿ. ಸ್ವಲ್ಪ ಕುದಿಲ್ರಿ ಚಲೋ ತಂಗಿ. ಕುದಿಬೇಕಂದ್ರೆ ಇದು ಮುಚ್ಚಬೇಕಲ್ರಿ, ಅದಕ್ಕೆ ಮುಚ್ಚಾಕತ್ತೀನಿ ನೋಡ್ರಿ ಈಗ. ನೋಡ್ರಿ, ಓಪನ್ ಮಾಡಿ ನೋಡೋಣ ಕುದ್ದತ್ತೀವಲ್ಲೋ. ನೋಡ್ರಿ, ಮಸ್ತ್ ಕುದ್ದಂಗೆ ಕಾಣ್ತೈತ್ರಿ.
ಕುದ್ದತ್ರಿ, ಭಾರಿ ಕುದ್ದತಿ, ಮಸ್ತ್ ಕುದತ್ರಿ. ಇನ್ನೇಂತಲೇ ಇದಕ್ಕೆ ಒಂದು ಸ್ವಲ್ಪ ಖಾರ ಮತ್ತು ಮಸಾಲೆ ಹಾಕೊಂಡ್ರಿ. ನೋಡ್ರಿ, ಖಾರ ಹಾಕಾಕತ್ತೀವಿ ನೋಡ್ರಿ. ನಮಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೇಕ್ರಿ. ಯಾಕಂದ್ರೆ ನಿಮಗೆ ಖಾರ ಜಾಸ್ತಿ ತಿನ್ನಂಗೆ ಅನ್ಸಿತ್ತಂದ್ರೆ ಜಾಸ್ತಿ ಹಾಕೋರಿ, ಇಲ್ಲಪ್ಪ ಅಂದ್ರೆ ಕಡಿಮೆ ಹಾಕೋರಿ. ಯಾಕಂದ್ರೆ ನಾವಂತೂ ಒಂದು ಸ್ವಲ್ಪ ಜಾಸ್ತಿ ತೊಗೊಂಡಿವಿ, ಯಾಕಂದ್ರೆ ಖಾರ ಬೇಕ್ರಿ ನಮಗೆ, ಅದಕ್ಕೆ ಖಾರ ಹಾಕೊಂಡಿವ್ರಿ ನಾವು. ಏನಂತಾರಲ್ಲ, ಕೊತ್ತಂಬರಿನ ಒಂದು ಸ್ವಲ್ಪ ಜಜ್ಜಿವ್ರಿ, ಸಣ್ಣ ಸಣ್ಣ ಮಾಡಿವ್ರಿ. ಇದನ್ನ ಜಜ್ಜಿ ಇಲ್ಲಿ ಇದ್ರ ಹಾಕ್ತೀವಿ ನೋಡ್ರಿ. ಕೊತ್ತಂಬರಿ ಒಂದು ಸ್ವಲ್ಪ ಐತ್ರಿ, ಅಷ್ಟು ಹಾಕಿವಿ. ಜಾಸ್ತಿ ಇನ್ನೊಂದು ಸ್ವಲ್ಪ ಜಾಸ್ತಿ ಬೇಕಾಗಿತ್ತು ನಮ್ಮ ಮತ್ತಲ್ಲಿ, ಆ ಥರದ್ದು ಒಂದು ಸ್ವಲ್ಪ ಹಾಕಿವು. ಯಾಕೆ ಕೊತ್ತಂಬರಿ ಹಾಕೋದ್ರಿಂದ ಫ್ಲೇವರ್ ಕೂಡ ಜಾಸ್ತಿ ಬರ್ತೈತಿ ರೀ, ಮತ್ತು ರುಚಿ ಕೂಡ ಹತ್ತೈತಿ. ನೋಡಿ ಎಷ್ಟು ಮಸ್ತ್ ಆಗೈತಿ ನೋಡ್ರಿ ಮಟನ್. ನೋಡ್ರಿ ಎಷ್ಟು ಭಾರಿ ಆಗೈತಿ, ಎಷ್ಟು ಟೇಸ್ಟ್ ಆಗೈತಿ ಅನ್ನೋದನ್ನು ನಾವು ನೋಡೋಣ. ಹಿಂದಾಗಡೆ ಊಟ ಮಾಡಾರ್ದಿ. ಊಟ ಮಾಡೋ ಮುಂದೆ ನಿಮ್ಗೆ ಹೆಂಗೆ ಟೇಸ್ಟ್ ಆಗೈತಿ ಅಂತ ನಿಮ್ಗೆ ಹೇಳ್ಕೊಡ್ತೀನಿ ರೀ. ನೋಡಿ ಆಗ್ರಿ ಭಾರಿ ಆಗೈತಿ ರೀ. ಇನ್ನೂ ಒಂದು ಸ್ವಲ್ಪ ಕುದಿಸೋಣ್ರಿ ಇದಕ್ಕೆ. ಯಾಕಂದ್ರೆ ಒಂದು ಸ್ವಲ್ಪ ತಿಳಿ ಸಾರು ಮಾಡ್ಕೊಂಡ್ರಿ. ಸಾರು ಬೇಕಲ್ರಿ ಊಟ ಮಾಡೋಕೆ, ಒಂದು ಸ್ವಲ್ಪ ಸಾರು ಮಾಡ್ಕೊಂಡ್ರಿ. ಒಂದು ಸ್ವಲ್ಪ ಗರಂ ನೀರು ಹಾಕಾಕತ್ತೀನಿ ರೀ ನಾನು. ನೋಡಿರಿ, ಒಂದು ಚರಿಗೆ ಆಗಟ ನಾನು ನೀರು ಹಾಕೀನಿ ರೀ, ಗರಂ ನೀರು ಅಂದ್ರೆ ಬಿಸಿ ನೀರು ಹಾಕೀನಿ ರೀ. ಇದೊಂದು ಸ್ವಲ್ಪ ಕುದಿಲ್ರಿ, ಆ ನಂತರ ಇಳಿವು ನೋಡೋಣ ರೀ ಹೆಂಗಾಗೈತೆ ಅನ್ನೋದು. ನೋಡ್ರಿ, ಮಸ್ತ್ ಕುದಿ ಬಂದೈತೆ ನೋಡ್ರಿ. ಇನ್ನ ಏನೈತ್ರಲ್ಲ, ಗ್ಯಾಸನ್ನ ಬಂದ್ ಮಾಡೋಣ್ರಿ. ನೋಡ್ರಿ, ಮಟನ್ ಸಾಂಬಾರು ಏನೈತೆ ರೆಡಿ ಆಯ್ತು ನೋಡ್ರಿ. ಭಾರಿ ಆಗೈತಿ, ಮಸ್ತ್ ಟೇಸ್ಟ್ ಕೂಡ ಆಗೈತಿ. ಇದನ್ನ ನೋಡಿದ ಕೂಡಲೇ ನಮಗೆ ಏನೈತಿಲ್ಲ ಬಾಯಾಗ ನೀರು ಬಿಡಾದತ್ರಿ, ಅಷ್ಟು ರುಚಿ ಆಗೈತಿ ಅಂತ ಅನ್ಸಾತ್ರಿ ನನಗೆ ಕೂಡ. ನಿಮಗೂ ಕೂಡ ಚಲೋ ಆಗೈತಿ ಅಂತ ಅನಿಸಿದ್ರೆ ನಮಗೂ ಕೂಡ ಒಂದು ಕಮೆಂಟ್ ಮಾಡಿರಿ ಮತ್ತು ಒಂದು ಲೈಕ್ ಮಾಡಿರಿ. ಇನ್ನೇನೈತಿಲ್ಲ, ಇದು ಹೆಂಗಾಗೈತಿ ಹೆಂಗಿಲ್ಲ, ರುಚಿ ಹೆಂಗೈತಿ ಅಂತಂದು ನಾವು ಊಟ ಮಾಡಿ ಹೇಳ್ತೀವಿ ನಿಮಗೆ. ಊಟ ಮಾಡೋಣ ಬರ್ರಿ ಎಲ್ಲರೂ. ನೋಡ್ರಿ, ಮಟನ್ ಒಣಗಿ ಮಾಡಿದ್ರು. ಈಗ ಈಗೇನೈತಿ ಊಟ ಮಾಡಾಕ್ತೀವ್ರಿ ನಾವು. ಮತ್ತು ನಮ್ಮ ಮನೆಗೆ ಬೀಗರು ಕೂಡ ಬಂದಾರ್ರಿ. ಇವ್ರಿಗೆ ಬೀಗರಿಗೆ ಕೇಳೋಣ್ರಿ ಹೆಂಗೈತಿ ಊಟ ತಂದ, ಇದನ್ನ ಅಡಿಗೆ ಹೆಂಗೈತಿ ಕೇಳೋಣ್ರಿ. ಹೆಂಗೈತ್ರಿ ಬೀಗ್ರ ಊಟ? ಫಸ್ಟ್ ಕ್ಲಾಸ್ ಆಗೈತ್ರಿ. ಮತ್ತು ಈ ಮಟನ್ ಒಳಗೆ ನಿಮ್ಗೆ ಇಷ್ಟ ಏನೈತಿಲ್ಲ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ.